ಎಲ್ಲ ವಿದ್ಯಾರ್ಥಿಗಳಿಗೂ EduCare Kannada YouTube ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳಿಗೆ ಈ ವಿಡಿಯೋದಲ್ಲಿ d pharm ಕೋರ್ಸ್ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತ ನಿಮಗೆ ಈ ವಿಡಿಯೋ ಹೆಲ್ಪ್ಫುಲ್ ಆಗುತ್ತೆ. ನಿಮಗೇನಾದರೂ d pharm ಕೋರ್ಸ್ ಮೇಲೆ ಇಂಟ್ರೆಸ್ಟ್ ಇದ್ದರೆ ಹಾಗೆಯೇ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗೂ ಸಹ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಇಲ್ಲಿ ಜಾಯ್ನ್ ಆಗಲಿಕ್ಕೆ ಅಂತ ಹೇಳಿ ತುಂಬ ಸುಲಭ ಆಗುತ್ತೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. d pharm ಕೋರ್ಸ್ದು ಫುಲ್ ಫಾರ್ಮ್ ನೋಡೋದಾದರೆ ಡಿಪ್ಲೊಮೊ ಇನ್ ಫಾರ್ಮಸಿ ಅಂತ ಹೇಳಿ. ಇದು ಒಂದು ಶಾರ್ಟ್ ಟರ್ಮ್ ಕೋರ್ಸ್ ಆಗಿರುತ್ತೆ. ಫಾರ್ಮಸಿ ಡೊಮೈನ್ ಬಗ್ಗೆ ನಿಮಗೆ ಡೀಪಾಗಿ ಸ್ಟಡಿ ಮಾಡ್ತಾ ಹೇಳಿ ಇಲ್ಲಿ ಹೋಗ್ಬೋದು. ಇನ್ನು ಈ d pharm ಕೋರ್ಸ್ಗೆ ಎಲಿಜಿಬಿಲಿಟಿ ಏನಂತ ಹೇಳಿ ನೋಡೋದಾದರೆ ವಿದ್ಯಾರ್ಥಿಗಳು ಟೆನ್ ಪ್ಲಸ್ ಟೂ ಲೆವೆಲ್ದು ಎಜುಕೇಷನ್ನ ಕಂಪ್ಲೀಟ್ ಮಾಡಿರಬೇಕು. ಅದರಲ್ಲೂ ಪಿ ಯು ಸಿಯಲ್ಲಿ ಸೈನ್ಸ್ ಸ್ಟ್ರೀಮಲ್ಲಿ ನೀವು ಪಿ ಯು ಸಿಯನ್ನು ಕಂಪ್ಲೀಟ್ ಮಾಡಿರಬೇಕು. ಅದೇ ರೀತಿ minimum forty five to fifty percent ನೀವು ಸ್ಕೋರನ್ನು ಪಿ ಯು ಸಿಯಲ್ಲಿ ಮಾಡಿರಬೇಕು. ಇನ್ನು ಈ ಕೋರ್ಸ್ದು ಡ್ಯೂರೇಷನ್ನ ನೋಡೋದಾದರೆ ಡಿಪ್ಲೊಮೊ ಕೋರ್ಸ್ ಆಗಿರೋದ್ರಿಂದ ಎರಡು ವರ್ಷಗಳ ಕಾಲ ಇರುತ್ತೆ. ವಿದ್ಯಾರ್ಥಿಗಳಿಗೆ ಮಿನಿಮಮ್ಮು ಹದಿನೇಳು ವರ್ಷ ತುಂಬಿರಬೇಕು. ಅದೇ ರೀತಿ ಹಾಗೆ ಆಲ್ರೆಡಿ ಹೇಳ್ದಾಗ್ಲೇ ಟೆನ್ ಪ್ಲಸ್ ಟೂ ಅನ್ನು ಕಂಪ್ಲೀಟ್ ಮಾಡಿರಬೇಕು. ಇನ್ನು ಸೆಲೆಕ್ಷನ್ ಅಂದರೆ ಅಡ್ಮಿಷನ್ ಪ್ರೋಸೆಸ್ ಯಾವ ರೀತಿ ಆಗುತ್ತೆ ಅಂತ ಹೇಳಿದರೆ ಮೆರಿಟ್ ಬೇಸ್ ಮೇಲೂ ಸಹ ಆಗುತ್ತೆ. ಅದಲ್ಲದೆ ಈ d pharm ಕೋರ್ಸ್ಗೆ ನೀವು ಅಡ್ಮಿಷನ್ನ ಪಡ್ಕೊಳ್ಬೇಕಾದ್ರೆ ಎಂಟ್ರೆನ್ಸ್ ಎಕ್ಸಾಮ್ನು ಸಹ ಬರಿಬೇಕಾಗತ್ತೆ. ಇದು ಕಾಲೇಜ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವೊಂದಷ್ಟು ಕಾಲೇಜುಗಳು ಎಂಟ್ರೆನ್ಸ್ ಎಕ್ಸಾಮ್ ಮೂಲಕ ನಿಮ್ಮನ್ನು ಅಡ್ಮಿಷನ್ ಮಾಡ್ಕೊಳ್ತಾರೆ. ಕೆಲವೊಂದಷ್ಟು ಕಾಲೇಜುಗಳು ನೀವು ಪಿ ಯು ಸಿಯಲ್ಲಿ ಸ್ಕೋರ್ ಮಾಡಿರುವಂತಹ ಮೆರಿಟ್ ಆಧಾರದ ಮೇಲೆ ಅವರು ಅಡ್ಮಿಷನ್ನ ಮಾಡಿಸ್ಕೊಳ್ತಾ ಹೋಗ್ತಾರೆ. ಇನ್ನು ಈ d pharm ಕೋರ್ಸ್ನ ಓದಲಿಕ್ಕೆ ಅಂತ ಹೇಳಿ ವರ್ಷಕ್ಕೆ ನಲವತ್ತೈದು ಸಾವಿರದಿಂದ ಒಂದು ಲಕ್ಷದವರೆಗೂ ಸಹ ಕೋರ್ಸ್ದು ಫೀಸ್ ಆಗ್ತಾ ಹೋಗುತ್ತೆ. ಅದಲ್ಲದೆ ಈ d pharm ಕೋರ್ಸನ್ನು ಮುಗಿಸಿದ ನಂತರ ನೀವೇನಾದರೂ ಹೈಯರ್ ಎಜುಕೇಷನ್ನ ಮಾಡ್ತೀವಿ ಅಂತ ಹೇಳಿ ಹೇಳಿದ್ರು ಸಹ ಅದಕ್ಕೂ ಸಹ ಆಪರ್ಚುನಿಟಿ ಇರುತ್ತೆ. ನೀವು d pharm ಮುಗಿಸಿದ ನಂತರ b pharm ಜಾಯ್ನ್ ಆಗ್ಬೋದು. ಅದಾದ ನಂತರ m pharm ಮತ್ತು pharm D ಹೀಗೆ ಹೈಯರ್ ಸ್ಟಡೀಸ್ನ ನಿಮಗೆ ಆಪರ್ಚುನಿಟೀಸ್ ಸಿಗ್ತಾ ಹೋಗುತ್ತೆ. ಈ d pharm ಮುಗಿಸಿದ ನಂತರ ನೀವು ಡೈರೆಕ್ಟಾಗಿ ಜಾಬ್ಗೆ ನೀವು ಚೂಸ್ ಮಾಡ್ತೀರಾ ಅನ್ನೋದಾದರೆ ನಿಮಗೆ ಸ್ಟಾರ್ಟಿಂಗ್ ಸ್ಯಾಲ್ರಿನೇ ಬಂದು ತ್ರೀ ಲ್ಯಾಕ್ಸ್ ಪರ್ ಆನಮಿಂದ ಸ್ಟಾರ್ಟ್ ಆಗುತ್ತೆ. ವರ್ಷಕ್ಕೆ ಮೂರು ಲಕ್ಷದಿಂದ ಮ್ಯಾಕ್ಸಿಮಮ್ ನೀವು ಯಾವ ಹಾಸ್ಪಿಟಲಲ್ಲಿ, ಯಾವ ಫೀಲ್ಡಲ್ಲಿ, ಎಲ್ಲಿ ಯಾವ ಇಂಡಸ್ಟ್ರಿಯಲ್ಲಿ ವರ್ಕ್ ಮಾಡ್ತಿದ್ದೀರಾ ಅದ್ರ ಮೇಲೆ ನಿಮ್ಮ ಸ್ಯಾಲ್ರಿ ಡಿಸೈಡ್ ಆಗ್ತಾ ಹೋಗುತ್ತೆ. ಇನ್ನು d pharm ಮುಗಿಸಿದಂತಹ ವಿದ್ಯಾರ್ಥಿಗಳಿಗೆ ಏನೆಲ್ಲ ರೋಲ್ಸ್ ಅಂದರೆ ಎಂಪ್ಲಾಯ್ಮೆಂಟ್ ರೋಲ್ ಸಿಗ್ತಾ ಹೋಗುತ್ತೆ ಅಂತ ಹೇಳಿ ನೋಡೋದಾದರೆ hospital pharmacist, community pharmacist, production chemist, production technicians, medical representative, pharmaceutical wholesaler. ಇದಿಷ್ಟು ಹೈಯೆಸ್ಟ್ ರೋಲ್ ಇರೋದು. ಇದಿಷ್ಟು ಅಲ್ಲದೆ ಇನ್ನೂ ತುಂಬ ರೋಲ್ ಸಿಗುತ್ತೆ. ಇದು ನೀವು ಯಾವ ಇಂಡಸ್ಟ್ರಿ ಮತ್ತು ಯಾವ ಹಾಸ್ಪಿಟಲ್, ಮೆಡಿಕಲ್ ಫೀಲ್ಡಲ್ಲಿ ವರ್ಕ್ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ.
ಅದಲ್ಲದೆ ಈ ಡಿ ಫಾರ್ಮ್ ಕೋರ್ಸ್ ಮಾಡಬೇಕಾದ್ರೆ ನಿಮಗೆ ಪ್ಲೇಸ್ಮೆಂಟ್ ಆಪರ್ಚುನಿಟಿನೂ ಸಹ ಇರುತ್ತೆ. ಆದರೆ ಇದು ನೀವು ಸ್ಟಡಿ ಮಾಡ್ತಿರುವಂತಹ ಕಾಲೇಜ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಕೆಲವೊಂದಷ್ಟು ಕಾಲೇಜ್ಗಳು ಪ್ಲೇಸ್ಮೆಂಟನ್ನು ಪ್ರೊವೈಡ್ ಮಾಡ್ತಾರೆ, ಕೆಲವೊಂದಷ್ಟು ಕಾಲೇಜುಗಳಲ್ಲಿ ನೀವೇ ಜಾಬ್ ಬೇಕಂದರೆ ನೀವು ಕೋರ್ಸ್ ಮುಗಿಸಿದ ನಂತರ ಹೊರಗಡೆ ನೀವು ಹುಡುಕಬೇಕಾಗತ್ತೆ. ಇದಿಷ್ಟು ಮಾಹಿತಿ ಡಿ ಫಾರ್ಮ್ ಕೋರ್ಸ್ಗೆ ಸಂಬಂಧಪಟ್ಟಂತೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.